Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ನಾನು ಅಡಲಕಾಯಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ಮೊದಲಿಗೆ ನಾನು ಅಡ್ಲಕಾಯಿ, ಉದ್ದಕ್ಕಿರೋ ಅಡ್ಲಕಾಯಿನ ತಗೊಂಡಿದ್ದೀನಿ. ಅದಕ್ಕೆ ಅದ್ರ ಮೇಲ್ಗಡೆಯಲ್ಲಿ ಸ್ವಲ್ಪ ವೈಟ್ ವೈಟ್ ಥರ ಬಂದಿರುತ್ತೆ, ಅದು ತೊಳೆದ್ರೂ ಸಹ ಹೋಗಲ್ಲ. ಅದಕ್ಕೆ ಆವಾಗಿನ ಕಾಲದಲ್ಲಿ ಏನು ಮಾಡೋರು ಅಂದರೆ, ರಾಗಿ ಹಿಟ್ಟು ಬರುತ್ತಲ್ಲ ಸ್ನೇಹಿತರೆ, ಅದನ್ನು ಅದು ಮೇಲ್ಗಡೆ ಪದ್ರಕ್ಕೆ ಹಚ್ಚಿ ಈ ರೀತಿ ಉಜ್ಜೋರು. ಈ ರೀತಿ ಉಜ್ಜಿ ಬಟ್ಟೆಲಿ ಒರೆಸಿ ಬೇಕಾದರೂ ನಾವು ಕಟ್ ಮಾಡ್ಕೋಬೋದು, ಅಥವಾ ಕಟ್ ಮಾಡ್ಕೊಂಡು ತೊಳೆದು ಬೇಕಾದರೂ ನಾವು ಒಗ್ಗರಣೆ ಮಾಡ್ಕೋಬೋದು. ನಾನು ಇವಾಗ ಅದನ್ನು ಹಚ್ಚಿದಾದಮೇಲೆ ಬಟ್ಟೆಲಿ ಒಂದು ಸಲ ಒರೆಸಿದ್ದೀನಿ. ನಾನು ತೊಳ್ಕೊಂಡು ಸಹ ಮಾಡ್ತೀನಿ, ಏಕೆಂದರೆ ಇವಾಗ ಎಲ್ಲದಕ್ಕೂ ಕೆಮಿಕಲ್ ಆ್ಯಡ್ ಮಾಡೋದ್ರಿಂದ ಅದು ತೊಳೆದು ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಅಡ್ಲಕಾಯಿನೂ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ರೀ ಆ ಸೈಜಿಗೆ ಕಟ್ ಮಾಡ್ಕೊಂಡು ನೀಟಾಗಿ ಅದನ್ನು ತೊಳೆಯೋದಕ್ಕೆ ಹಾಕ್ತೀನಿ. ಅದೇ ರೀತಿ ನಮಗೆ ಒಗ್ಗರಣೆಗೆ ಬೇಕಾಗಿರುವಂತಹ ಈರುಳ್ಳಿ ಮತ್ತು ಟೊಮೊಟೊನೂ ಸಹ ಸಣ್ಣಗೆ ಕಟ್ ಮಾಡ್ಕೊಂಡು ಎತ್ತಿಟ್ಕೊತೀನಿ ಸ್ನೇಹಿತರೆ. ನಾವು ಒಗ್ಗರಣೆ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ ಸ್ನೇಹಿತರೆ. ಇಷ್ಟನ್ನು ಬಳಸಿ ನಾವು ಒಗ್ಗರಣೆ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ ಟೊಮೊಟೊನೂ ಸಹ, ಆದರೆ ನಾನು ಟೊಮೊಟೊ ಜಾಸ್ತಿ ಹಾಕಲ್ಲ, ಸ್ವಲ್ಪ ಕ್ವಾಂಟಿಟೀಲಿ ಹಾಕಿ ನಾನು ಟೊಮೊಟೊನ ಹಾಕ್ತೀನಿ. ಈ ರೀತಿ ನೀಟಾಗಿ ಎಲ್ಲದನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಸ್ನೇಹಿತರೆ, ನಾನು ಕುಕ್ಕರ್ನ ಬಿಸಿಗಿಟ್ಟಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ. ಆನಂತರ ಸ್ವಲ್ಪ ಎಣ್ಣೆ ಕಾಯ್ದಮೇಲೆ ನಾನು ಸಾಸಿವೆನ ಆ್ಯಡ್ ಮಾಡ್ತೀನಿ. ಆ ಸಾಸಿವೆ ಚಟಪಟ ಅಂತ ಅಂದಮೇಲೆ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತೀನಿ ನೋಡಿ. ಫ್ರೆಶ್ ಆಗಿರೋ ಹಸಿ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಹಾಕಿದ್ರೆ. ಈಗ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡಿದ್ದಾದಮೇಲೆ ನಾನು ಹಚ್ಕೊಂಡಿರೋ ಅಂತಹ ಸಣ್ಣಗೆ ಹಚ್ಚಿಟ್ಕೊಂಡಿರೋ ಅಂತಹ ಈರುಳ್ಳಿ ಮತ್ತು ಅಡ್ಲಕಾಯಿ, ಟೊಮೊಟೊ ಎಲ್ಲದನ್ನು ಆ್ಯಡ್ ಮಾಡ್ತೀನಿ. ಎಲ್ಲದನ್ನು ಆ್ಯಡ್ ಮಾಡಿ ಒಗ್ಗರಣೆಯಲ್ಲಿ ಒಂದು ಸ್ವಲ್ಪ ಮಾಗಿಸ್ಕೋಬೇಕು ಅದನ್ನು ಚೆನ್ನಾಗಿ.
ಆ ರೀತಿ ಚೆನ್ನಾಗಿ ಮಾಗಿಸ್ಕೊಂಡ್ಮೇಲೆ ನಾವು ಅದಕ್ಕೆ ಈ ಅಡಲಕಾಯಿ ಸಾಂಬಾರಿಗೆ ಅವರೆಬೇಳೆ ಹಾಕಿ ಮಾಡಿದ್ರೆ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಅವರೆಬೇಳೆ ಮತ್ತು ತೊಗರಿಬೇಳೆ ಎರಡೂ ಕ್ವಾಂಟಿಟಿನೂ ಎರಡೂ ತಗೊಂಡು ಮಾಡಿದ್ದೀನಿ. ನೋಡಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು. ಈ ರೀತಿ ಚೆನ್ನಾಗಿ ಅದನ್ನು ಫ್ರೈ ಆಗಬೇಕು. ಈರುಳ್ಳಿ, ಟೊಮೊಟೊ ಮತ್ತು ಅಡಲಕಾಯಿ ಅದು ಎಲ್ಲ ಫ್ರೈ ಆದಮೇಲೆ ನಾನು ಅದಕ್ಕೆ ಮೊದಲಿಗೆ ತೊಗರಿಬೇಳೆ ಆ್ಯಡ್ ಮಾಡಿದ್ದೀನಿ. ಇವಾಗ ಅವರೆಬೇಳೆನೇ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ನಮಗೆ ನಾವು ಡೈಲಿ ಎಷ್ಟು ವಿಷಲ್ ಕೂಗಿಸ್ಕೊಂತೀವೋ ಅಷ್ಟು ವಿಷಲ್ನ ಕೂಗಿಸ್ಕೊಳ್ರಿ. ನಾನು ಒಂದೇ ವಿಷಲು ಕೂಗ್ಸೋದು, ಒಂದು ವಿಷಲ್ನ ಕೂಗಿಸ್ಕೊತೀನಿ. ಆನಂತರ ಮಸಾಲೆ ಮಾಡೋದಕ್ಕೆ ನಾನು ಎರಡು ಸ್ಪೂನು ಖಾರದ ಪುಡಿ, ಮೂರುವರೆ ಸ್ಪೂನು ಹುರ್ಗಾಳು ಪುಡಿ ಮತ್ತು ಹುಣಸೆಹಣ್ಣು, ಸ್ವಲ್ಪ ಕಾಯಿ ಮತ್ತು ಫ್ರೈ ಮಾಡಿರೋಂತಹ ಈರುಳ್ಳಿ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ನಾನು ಇಷ್ಟೇ ಸ್ನೇಹಿತರೆ ಹಾಕೋದು, ಬೇರೆ ಏನೂ ಹಾಕಲ್ಲ. ನೀವು ಬೇಕಿದ್ದರೆ ನೀವು ಹುಳಿ ಸಾಂಬಾರಿಗೆ ಯಾವ ರೀತಿ ಹಾಕ್ತೀರೋ ಆ ರೀತಿ ಹಾಕೊಳ್ಳಿ. ನಾನು ಇಷ್ಟೇ ಕ್ವಾಂಟಿಟಿಲಿ ಹಾಕೋದು, ಏನೂ ಹಾಕಲ್ಲ. ನಾನು ಕುಕ್ಕರ್ ಕೂಗಿಸ್ಕೊಂಡಿದ್ದಂತಹ ಬೇಳೆ ಕಟ್ಟು ಅದನ್ನೆಲ್ಲನ ಒಂದು ಬೇರೆ ಪಾತ್ರೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಮಸಾಲೆ ರುಬ್ಕೊಂಡಿರೋಂತಹ ಮಸಾಲೆನೂ ಸಹ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಇದಕ್ಕೆ ಆ್ಯಡ್ ಮಾಡಿ ನಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಇಡಬೇಕು.
ನೋಡಿದ್ರಲ್ಲ ಸ್ನೇಹಿತರೆ, ರುಚಿಕರವಾದ ಹಾಗಲಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅನ್ನೋದನ್ನು. ಈ ರೀತಿ ಮಾಡಿದ್ರೆ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಅದೇ ರೀತಿ ಇವತ್ತು ನಾನು ಮೆಣಸಿನ್ಕಾಯಿ ಹುರಿಯೋದಿತ್ತು, ಅದನ್ನು ಹುರಿಯೋದಕ್ಕೆ ಕೂತಿದ್ದೀನಿ ಸ್ನೇಹಿತರೆ.